ಓಂ ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮರಿಗೆ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ನಾಲ್ಕನೇ ತರಂಗ ಉತ್ತಮ ಅಧಿಕಾರಿಗೆ ಉಪದೇಶ 110ನೇ ವಿಷಯಾಂಕ. ಶುಭ ಸಂತತಿ ಮಹಾರಾಜ ಮತ್ತು ಆತನ ಮೂರು ಮಕ್ಕಳ ಕಥೆಯ ಮೂಲಕ ತತ್ವಜ್ಞಾನ ಉಪದೇಶ. 10ನೇ ದೋಹ. ನಿನ್ನೆ 9ನೇ ದೋಹ ತನಕ ಮಾಡಿದ್ದೆವು, ಇದು 10ನೇ ದೋಹ. ಏನಿಲ್ಲ, ಮೀಟಿಂಗ್ ಮಾಡ್ಲಿಕ್ಕತ್ತಾರ ಅಷ್ಟೇ. ಅವರು ಮಕ್ಕಳಿಗೆ ಕರೆಸಿ ರಾಜ್ಯ ತ್ಯಾಗ ಮಾಡಬೇಕು, ವಿವೇಕ ಉದಯ ಆಗ್ಯದ. ಮೂರು ಮಕ್ಕಳನ್ನ ಮಂತ್ರಿಗೆ ಹೇಳಿ ಮಂತ್ರಿಯ ಮೂಲಕ ಕರೆಸ್ತಾ ಇದ್ದಾರೆ. ಯಾವಾಗೇ ಆಗಲಿ ಯಾವುದೇ ಒಂದು ಮನಿ ವಿಷಯವನ್ನ ನೀವು ನೇರವಾಗಿ ಕೆಲವೊಂದು ಸಾಮಾಜಿಕವಾಗಿ ಗೊತ್ತಿರಬೇಕಾದಂತ ವಿಷಯಗಳಿದ್ದಾಗ ಒಬ್ಬರಿಗೆ ಯಾರಿಗಾರೆ ಹೊರಗಿನವರಿಗೆ ಕರ್ಕೋಬೇಕು, ಕರ್ಕೊಂಡು ಮನೆಯಾಗಿನ ವಿಷಯಗಳು ಚರ್ಚೆ ಮಾಡಬೇಕು. ನಾವು ಕೇವಲ ಮನೆಯಿಂದ ಮನೆಗೆ ಮಾಡ್ಕೊಂಡ್ಬಿಟ್ಟೇವಂತಂದ್ರ ಅವರು ಕಂಟ್ರೋಲ್ ತಪ್ಪಿ ಬಿಡ್ತಾರೆ. ಹಿಂಗಂದಿಲ್ಲ ನೀ, ಹಂಗಂದಿದಿ, ಹಂಗಂದಿಲ್ಲ ಹಿಂಗಂದಿದಿ ಅಂತ. ಅದ್ರ ಸಲುವಾಗಿ ಏನ್ ಮಾಡ್ಬೇಕು, ಒಬ್ಬನ ಸ್ಟ್ಯಾಂಡರ್ಡ್ ವ್ಯಕ್ತಿನ ಕರ್ಕೋಬೇಕು. ಮಂತ್ರಿ, ಅಮಾತ್ಯ, ಏನೇನ್ ಶಬ್ದಗಳು ಬಳಸಿರಲ್ಲ ನಿನ್ನೆ ದಿವಸ, ಅಮಾತ್ಯ, ಮಂತ್ರಿ, ಸಲಹೆಗಾರ, ಸಚಿವ, ಈ ತರ ಎಲ್ಲ ಇರ್ತಾನಲ್ಲ, ನಿಮ್ಗ ಅತ್ಯಂತ ವಿಶ್ವಾಸದ ಮನುಷ್ಯ ಯಾರು ಇರ್ತಾರೆ? ಏನಿಲ್ಲ ಅಂದ್ರೆ ಒಬ್ಬ ವಕೀಲಿಗಾದ್ರೂ ಜೊತೆಗೆ ಕರ್ಕೊಬೇಕು. ಕರ್ಕೊಂಡು ಇಂಥವೆಲ್ಲ ಡಿಸ್ಕಷನ್ಸ್ ಮಾಡಬೇಕು. ಮಾಡಿ ಏನಾತಪ್ಪ, ಜಿಹಿ ಮರತಹಿ ಸುನಿ ಶಿವ ಉಪದೇಶ. ಕಾಶಿ ಕ್ಷೇತ್ರದ ಮಹಿಮೆಯನ್ನ ಹೇಳಕತ್ತಾರ ಇಲ್ಲಿ. ಕಾಶಿ ಒಳಗ ಜಿ ಅಂದ್ರೆ ಯಾವ ಕಾಶಿ ಕ್ಷೇತ್ರದಲ್ಲಿ ಮರತಃ, ಯಾವ ಒಬ್ಬ ಮಗನಿಗೆ ಈ ಭೂಲೋಕ ಒಂದು ಅಧಿಕಾರ ಕೊಡ್ಲಕತ್ತಾನಲ್ಲ, ಅವನಿಗೇನ್ ಹೇಳಕತ್ತಾನ, ಈ ಭೂಮಿ ಒಳಗ ಕಾಶಿ ಕ್ಷೇತ್ರ ಬಹಳ ಶ್ರೇಷ್ಠದ.
ಅಲ್ಲಿ ಜಿಹಿ ಮರತಹಿ ಸುನಿ ಶಿವ ಉಪದೇಶ. ಅಲ್ಲಿ ಯಾರು ಸಾಯ್ತಾರ ಅವರಿಗೆ ಶಿವ ಏನ್ ಮಾಡ್ತಾನೆ, ಪರಮಾತ್ಮನ ತಾರಕ ಮಂತ್ರ ಉಪದೇಶವನ್ನ ಕೇಳ್ತಾನ. ಅವನು ಕಾಶಿ ಒಳಗ ಸತ್ತವ ತಾರಕ ಮಂತ್ರದ ಉಪದೇಶ ಶಿವ ಬಂದು ಅವನ ಕಿವಿ ಒಳಗ ಮೋಕ್ಷ ಆಗ್ತದಪ್ಪ, ಇಲ್ಲಿ ಬಂದು ಸತ್ತಿದಿ, ಅದರ ಸಲುವಾಗಿ ನಿನಗೆ ಮತ್ತೆ ಪುನರ್ಜನ್ಮ ಆಗಂಗಿಲ್ಲ ಅಂತೇಳಿ ಪರಮಾತ್ಮ ಅಲ್ಲಿ ಉಪದೇಶ ಮಾಡ್ತಾನ ಅಂತ ಒಂದು ನಂಬಿಕೆ ಅದ. ಅನಾಯಾಸ ಆಯಾಸ ಹೊಂದಲಾರದನೆ ಅವ ಏನ್ ಮಾಡ್ತಾನ, ಕೈಲಾಸದಲ್ಲಿ ಪ್ರವೇಶ ತಗೋತಾನ ಅಂತ. ಮತ್ತೆ ಉತ್ತರ ವಾಹಿನಿ ಅಂದ್ರ ಗಂಗೆ, ಉತ್ತರ ದಿಕ್ಕಿಗೆ ಹರಿಯುವ ಗಂಗೆ ಅಧಿಕ ಪೂಜಾಸೈ ಅಂದ್ರೆ ಅತ್ಯಂತ ಶುಭ್ರವಾದಂತ ಗಂಗೆ ಏನ್ ಮಾಡ್ತದಪ್ಪ ಅಂತಂದ್ರೆ ಸಾಕ್ಷಾತ್ ಶಿವಪುರಿಯ ಕೀರ್ತಿಯನ್ನ, ಇದು ಶಿವಪುರಿಯ ಕೀರ್ತಿ ಪ್ರಕಾಶೈ ಅನಾಯಾಸ ಹಿ ತಿಹಿ ಲೋಕ ಪ್ರವೇಶ ಗಂಗಾ ಅಂಗ ಕೀರ್ತಿ ಪ್ರಕಾಶೈ. ಮತ್ತೆ ಗಂಗೆ ಏನ್ ಮಾಡ್ತಾಳೆ, ಈ ಕೀರ್ತಿಯನ್ನ ಪ್ರಕಾಶಿಸುತ್ತಾಳೆ, ಹರಿಸುತ್ತಾಳೆ. ಉತ್ತರ ವಾಹಿನಿ ಅಧಿಕ ಉಜಾಸೈ, ಉತ್ತರ ವಾಹಿನಿ ಬಹಳ ಸ್ವಚ್ಛ ಇರ್ತದ ಅಂತ ಹೇಳ್ತಾರೆ. ಅದು ಏನದ, ತಿಳಿಗೇಡಿಗಳ ಸಲುವಾಗಿ ಕಾಶಿ, ತಿಳಿಗೇಡಿ ಸಲುವಾಗಿ ಗಂಗೆ, ಇವೆಲ್ಲ ಹೇಳ್ಯಾರ. ಗಂಗಾ ನದಿ ಒಳಗೆ ಸ್ನಾನ ಮಾಡಿದ್ರೆ ಮೋಕ್ಷ ಆತಿತ್ತು, ಸ್ವಚ್ಛ ಆತಿತ್ತು ಅಂತಂದ್ರ ಸದಾ ಕಾಲ ಗಂಗಾ ನದಿ ಒಳಗೆ ಬೇಕಾದಷ್ಟು ಮೀನ ಮೊಸಳೆಗಳು ಅದಾವ, ಅವಕ್ ಮೋಕ್ಷ ಆಗ್ಬೇಕಿತ್ತು. ಆ ಗಂಗೆ ನದಿ ಅಲ್ಲ ಇವ್ರು ಹೇಳೋದು, ಜ್ಞಾನ ಗಂಗೆ. ಆ ಜ್ಞಾನ ಗಂಗೆಯನ್ನ ಕುರಿತು ಹೇಳಿದ್ದು. ಮತ್ತೆ ಈ ಕಾಶಿ ಅಂತಂದ್ರ ಪರಮಾನಂದ ಪ್ರಾಪ್ತಿ, ಸರ್ವ ದುಃಖ ನಿವೃತ್ತಿ ರೂಪ ಮೋಕ್ಷದ ಸ್ಥಿತಿ ಒಳಗೆ ಯಾರು ಇರ್ತಾರ ಅವರಿಗೆ ಶ್ರುತಿ ಆಗ್ತದ. ಶ್ರುತಿ ಏನಂತ ವೇದವಾಕ್ಯ ಅವರಿಗೆ ಅದು ಕೇಳಿಸ್ತದ. ಅದೇ ಅದು ಇರೋದು ಆಕ್ಚುಲ್. ಅದು ಏನದ, ಅದು ತಾತ್ವಿಕವಾಗಿ ಇದನ್ನ ಹೇಳಿದ್ರೆ ತಲೆಗೆ ಹೋಗಂಗಿಲ್ಲ ಅಂತೇಳಿ ಒಂದು ಕಾಶಿ ಒಂದು ಗಂಗೆ ಅಂತ ಮಾಡ್ಯಾರ. ಅದರ ಹೋಗಿ ಮುನಿಗ್ ಬಂದವ್ರಿಗೆಲ್ಲ ಮೋಕ್ಷ ಆಗ್ತಿತ್ತು, ಕಾಶಿಯಾಗ ಸತ್ರ ಮೋಕ್ಷ ಆಗ್ತಿತ್ತು ಅಂದ್ರೆ ಎಲ್ಲ ದಾರಿ ತಪ್ಪಿಸ್ಬಿಟ್ಟಾರೆ. ದಾರಿ ತಪ್ಪಿಸ್ ಕೆಲ್ಸವು. ಯಾಕಂದ್ರೆ ಎಲ್ಲ ತಿಳಿದವ್ರು ತಿಳಿಲಾರ್ದು ಹೋಗಿ ಅಲ್ಲಿ ಸಾಯ್ಬೇಕಂತಾರ. ಅಲ್ಲ ಇಲ್ಲ, ಸಾಯದ ಹಾಂಗ ಸಾಯದಲ್ಲ, ಅದು ಕಾಶಿ ಒಳಗೆ ಹೋಗಿ ಸಾಯ್ಬೇಕು ಅಂತಂದ್ರ ಸಾಯೋದ್ರೊಳಗೆ ಮೋಕ್ಷ ಮಾಡ್ಕೋಬೇಕಂತ. ಸಾಯೋದ್ರೊಳಗೆ ಮೋಕ್ಷ ಮಾಡ್ಕೊಂಡ್ರೆ ಕಾಶಿಯಾಗಿ ಇದ್ದಂಗ ಅದು. ಪರಮಾನಂದ ಪ್ರಾಪ್ತಿ ರೂಪ ಸರ್ವ ದುಃಖ ನಿವೃತ್ತಿ ರೂಪ ಒಂದು ಸ್ಥಿತಿ ಪ್ರಾಪ್ತಿ ಮಾಡ್ಕೊಂಡ್ರೆ ಅದೇ ಕಾಶಿ. ಅದರೊಳಗೆ ಸತ್ತರೆ ಅಂತಂದ್ರೆ ಏನು, ಸಾಯದಂದ್ರೆ ನಿಮ್ಮ ಅಹಂಕಾರ ನಾಶ ಮಾಡ್ಕೊಂಡ್ರೆ. ಅಹಂಕಾರ ನಾಶ ಮಾಡ್ಕೊಂಡ್ರಿ ಅಂದ್ರೆ ಈ ಲೌಕಿಕ ಪ್ರಲೋಭನೆಗಳನ್ನೆಲ್ಲ ನಾಶ ಮಾಡ್ಕೊಂಡ್ರಿ ಅಂದ್ರೆ ಏನಾಗ್ತದ?
ಆವಾಗ ಸತ್ಯಜ್ಞಾನದ ವಿಷಯ ಸುದ್ದಿ ಕಿವಿ ಒಳಗೆ ಕೇಳುತ್ತದೆ. ಅದಕ್ಕೆ ಕಾಶಿ ಕ್ಷೇತ್ರದಲ್ಲಿ ಮರಣ ಸಮಯದಲ್ಲಿ ಪರಮಾತ್ಮನ ತಾರಕ ಮಂತ್ರದ ಉಪದೇಶವನ್ನು ಕೇಳಿದಾಗ ಅನಾಯಾಸವಾಗಿ ಅವನು ಕೈಲಾಸಕ್ಕೆ ಪ್ರವೇಶ ಹೊಂದುತ್ತಾನೆ. ಅನಾಯಾಸವಾಗಿ ಅವನು ಏನ್ ಮಾಡ್ತಾನ? ಕೈಲಾಸಕ್ಕೆ ಅಂದ್ರ ಉನ್ನತವಾದ ಶ್ರೇಷ್ಠವಾದಂತ ಒಂದು ಸ್ಥಿತಿ ಪ್ರಾಪ್ತಿ ಮಾಡ್ಕೋತಾನ. ಹಾಗೂ ಉತ್ತರ ದಿಕ್ಕಿಗೆ ಹರಿಯುವುದು ಅಂತಂದ್ರೇನು? ಊರ್ಧ್ವಮುಖವಾಗಿ ಹರಿಬೇಕು. ಯಾವುದು? ನಮ್ಮ ಮನಸ್ಸು. ಗಂಗೆ ಅಂದ್ರೆ ನೀರು, ನೀರಂದ್ರೆ ಮನಸ್ಸು. ಇದು ಊರ್ಧ್ವಮುಖವಾಗಿ ಹರಿಬೇಕು, ಉತ್ತಮ ಆಲೋಚನೆಗಳ ಕಡೆ ಹರಿಬೇಕು. ಉತ್ತಮ ಆಲೋಚನೆ, ಉತ್ತಮ ಮಾತು, ಉತ್ತಮ ಕೆಲಸ, ಉತ್ತಮ ಉತ್ತಮ ಭಾವನೆ ಕಳೆಗಳು ಹರಿದ್ರೆ ಅದು ಏನ್ ಮಾಡ್ತದ? ಈ ಕಾಶಿ ವಿಶ್ವನಾಥನ ಒಂದು ಮಹತ್ವವನ್ನ ಪ್ರಕಾಶ ಮಾಡ್ತದ. ಅಂತಂದ್ರೇನು? ನಿಮ್ಮ ಶುದ್ಧ ಬ್ರಹ್ಮನ ವಿಚಾರ ಪ್ರಕಾಶ ಆಗ್ತದ. ಅದಕ್ಕೆ ಕಾಶಿಯ ಕೀರ್ತಿಯನ್ನು ಪ್ರಕಾಶ ಮಾಡುತ್ತದೆ. ನೀವು ಚಲೋ ಮಾತನಾಡಿದ್ರೆ ನಿಮ್ಮೊಳಗಿನ ಶುದ್ಧ ಬ್ರಹ್ಮ ಪ್ರಕಟ ಆಗ್ತಾನ. ಒಳ್ಳೆ ಭಾವನೆ ತಾಳಿದ್ರೆ, ಒಳ್ಳೆ ಮಾತಾಡಿದ್ರೆ, ಒಳ್ಳೆ ಕೆಲಸ ಮಾಡಿದ್ರೆ ಕಾಶಿ ವಿಶ್ವನಾಥ ಬೇರೆ ಯಾರು ಇಲ್ಲ. ನಿಮ್ಮೊಳಗೆ ನಿಮ್ಮ ಹೃದಯನೇ ಕಾಶಿ. ಭಕ್ತನ ಮನೆಯಂಗಳ, ಭಕ್ತನ ಮನದಂಗಳವೇ ವಾರಣಾಸಿ. ಮನೆಯಂಗಳ, ಮನದಂಗಳ, ಅಲ್ಲೇ ಕಾಶಿ, ಅದೇ ವಿಶ್ವನಾಥ. ಅದರ ಮೂಲಕ ನದಿ ಹರಿಬೇಕು ಅಂದ್ರೆ ಶ್ರೇಷ್ಠವಾದ ವಿಚಾರಗಳು, ಶ್ರೇಷ್ಠವಾದ ಮಾತುಗಳು, ಶ್ರೇಷ್ಠವಾದ ಕೆಲಸಗಳು, ಶ್ರೇಷ್ಠವಾದ ಭಾವನೆಗಳು, ಇವೇನದು ಊರ್ಧ್ವಮುಖವಾಗಿ ಹರಿಯುವ ಗಂಗೆ. ನಿಮ್ಮ ಮನಸ್ಸು ಆ ಕಡೆ ಹರಿತು ಅಂತಂದ್ರೆ ಅದೇನ್ ಮಾಡ್ತದ? ಕಾಶಿಯ ಕೀರ್ತಿಯನ್ನು ಪ್ರಕಾಶ ಮಾಡುತ್ತದೆ. ನಿಮ್ಮ ಒಳಗಿರುವ ವಿಶ್ವನಾಥ ಅಲ್ಲಿ ಪ್ರಕಟ ಆಗ್ತಾನ. ನೀವೇ ಅವಾಗ ಏನಾಗ್ತೀರಿ? ವಿಶ್ವನಾಥ ಸ್ವರೂಪರಾಗ್ತಾರ. ಒಬ್ಬನು ಕಾಶಿಯಲ್ಲಿದ್ದು ರಾಜ್ಯಭಾರ ಮಾಡ್ರಪ್ಪ, ಇಂಥದ್ದೊಂದು ಕಾಶಿ ಅದ, ಇಂಥದ್ರಾಗ ರಾಜ್ಯಭಾರ ಮಾಡ್ರಿ ಅಂತೇಳಿ ಅವನು ಕಾಶಿ ಕ್ಷೇತ್ರದ ಬಗ್ಗೆ ಹೇಳ್ದ. ಅದು ಆಕ್ಚುಲ್ ಕಾಶಿ ಕ್ಷೇತ್ರ ಅನ್ನೋದು ಏನದ ತಿಳಿಲಾರ್ದವ್ರ. ಈ ತತ್ವಜ್ಞಾನ ಯಾರಿಗೆ ತಿಳಿಯಂಗಿಲ್ಲ ಅಂತವ್ರ ಸಲುವಾಗಿ ಅದು ಕಾಶಿ ಗಂಗೆ. ಭಕ್ತಿ ಮಾರ್ಗದ್ದೆಲ್ಲ 12 ಜ್ಯೋತಿರ್ಲಿಂಗ ಅವೆಲ್ಲ ಭಕ್ತಿ ಮಾರ್ಗದ್ದು. ಜ್ಞಾನ ಮಾರ್ಗಕ್ಕೆ ಬಂದ್ರೆ ಅಂತಂದ್ರೆ ಯಾವ ಕಾಶಿಗೆ ಹೋಗೋದ್ ಬೇಕಾಗಿಲ್ಲ, ಯಾವ ಜ್ಯೋತಿರ್ಲಿಂಗಕ್ಕೆ ಹೋಗೋದ್ ಬೇಕಾಗಿಲ್ಲ. ನೀವು ಕುಂತಲ್ಲೇ ಭಕ್ತನ ಮನೆಯಂಗಳವೇ ವಾರಣಾಸಿ. ಇನ್ನು ಮುಂದುವರೆದ ಹೇಳಬೇಕಂದ್ರೆ ಭಕ್ತನ ಜ್ಞಾನಿಯ ಮನದ ಅಂಗಳವೇ ವಾರಣಾಸಿ. ನೀವು ಶುದ್ಧ ಬ್ರಹ್ಮ ಸ್ವರೂಪ, ಜೀವ ಬ್ರಹ್ಮ ಏಕತ್ವ ಇರುವಂತ ಒಂದು ಮೋಕ್ಷದ ಸ್ಥಿತಿ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಮನದಂಗಳವೇ ವಾರಣಾಸಿ, ಅಲ್ಲೇ ಬ್ರಹ್ಮ ಅದಾನ.
ಅಲ್ಲೇ ನಿಮ್ದೇನೆಲ್ಲ ನಡೀತದ. ಅಲ್ಲಿ ಹರಿಬೇಕಾದಂತ ಮನಸ್ಸು ಏನ್ ಮಾಡ್ತದ? ಈ ಶ್ರೇಷ್ಠವಾದ ಕೆಲಸಗಳ ಕಡೆ, ಶ್ರೇಷ್ಠವಾದ ವಿಚಾರದ ಕಡೆ, ಶ್ರೇಷ್ಠವಾದ ಮಾತುಗಳ ಕಡೆ ಹರಿತದ. ಅದೇ ಗಂಗೆ, ಮನಸ್ಸೇ ಗಂಗೆ. ನಿಮ್ಮ ಹೃದಯ ನಿರ್ಮಲವಾದಂತ ನಿಶ್ಚಲವಾದಂತ ಹೃದಯ, ಅದರೊಳಗೇನು ವಿವೇಕ ಉದಯ ಆಗ್ತದಲ್ಲ, ಅದೇ ಜ್ಞಾನ. ಅದೇ ಜ್ಞಾನ ಮುಂದೆ ಏನ್ ಮಾಡ್ತದ? ನಿಮಗೆ ಮೋಕ್ಷ ಕರ್ಕೊಂಡು ಹೋಗ್ತದ. ನಿಮ್ಮ ದೈವತ್ವವನ್ನ ನಿಮಗ ಪ್ರದರ್ಶನ ಮಾಡ್ತದೆ. ನಿಮ್ಮ ದೈವತ್ವದ ಪರಿಚಯ ನಿಮಗೆ ಮಾಡಿ ನೀವೇ ದೇವರದಿರಿ ಅಂತ ಹೇಳ್ತದ. ಇದೆಲ್ಲಾನು ಏನು ಕಾಶಿ ಕ್ಷೇತ್ರದ ಮಹಿಮೆಯನ್ನ ಹೇಳಿ ಮೂರು ರಾಜ್ಯಗಳ ಒಬ್ಬೊಬ್ಬರಿಗೆ ಒಪ್ಪಿಸ್ಲಕತ್ತೀನಿ. ಈ ಭೂಲೋಕದೊಳಗೆ ಕಾಶಿ ಅನ್ನೋದು ಒಂದು ಶ್ರೇಷ್ಠದಪ್ಪ. ಅಲ್ಲಿ ಒಂದು ಗಂಗಾ ನದಿ ಉತ್ತರಕ್ಕೆ ಹರಿತದ. ಹಿಂಗಾಗಿ ಅದು ಕಾಶಿ ಕ್ಷೇತ್ರದೊಳಗೆ ಯಾರು ಸಾಯ್ತಾರ ಅವ್ರ ಕಿವಿ ಒಳಗ ಶಿವ ಉಪದೇಶ, ತಾರಕ ಮಂತ್ರದ ಉಪದೇಶ ಮಾಡ್ತಾನೆ. ತಾರಕ ಮಂತ್ರ ಅಂತಂದ್ರೇನು? ಈ ಭವ ದುಃಖವನ್ನ ಪಾರ್ ಮಾಡೋದು, ಭವಸಾಗರ ಪಾರ್ ಮಾಡೋಂತ ಮಂತ್ರ ಅಂತ ಮಂತ್ರ ಹೇಳ್ತಾನ ಅಂತ ಹೇಳಿ ಒಂದು ದೋಹ ಇದು. ಎಷ್ಟು? 10ನೇ ದೋಹ. ಮುಂದೆ 11ನೇ ದೋಹ ಏನದಪ್ಪ ಅಂತಂದ್ರೆ, ಕರಹು ರಾಜ ಇಮ ಭಿನ್ನ ಕಿಹು ಪಾಲಹು ನಿಜ ನಿಜ ದೇಶ ಭಿನ್ನ ವಿಭಾಗ ಬಾತಾನಕೋ ಭೂಮಿ ಕಾಜ ವೈಕ್ಲೇಶ. ಹಿಂಗಂದ್ರೆ ಏನು ಅಂತಂದ್ರೆ, ಇಮತಿಹು ಅಂದ್ರೆ ಈ ರೀತಿಯಾಗಿ ಮೂರು ಸಹೋದರರು ಭಿನ್ನ ಅಂದ್ರೆ ಬೇರೆ ಬೇರೆಯಾಗಿ, ನಿಜ ನಿಜ ದೇಶ ಅಂದ್ರೆ ನಿಮ್ಮ ನಿಮ್ಮ ದೇಶಗಳಲ್ಲಿ ಕರಹು ರಾಜ ರಾಜ್ಯಭಾರ ಮಾಡಿರಿ, ಪಾಲವು ಅಂದ ಪ್ರಜೆಗಳ ಪಾಲನೆಯನ್ನು ಮಾಡಿರಿ. ಮೂರು ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಆ ರೀತಿ ಮಾಡದೇ ಇದ್ದರೆ ಒಂದ್ ವೇಳೆ ಮೂರು ಮಕ್ಕಳಿಗೆ ಮೂರು ವಿಭಾಗ ಮಾಡ್ಲಿಲ್ಲ ಅಂದ್ರೆ ಅವರು ಜಗಳವಾಡುತ್ತಾರ ಅಂತ ತಿಳ್ಕೊಂಡು ಭಾಗ ಮಾಡಿ ಕೊಟ್ಟ, ಭಾಗ ಮಾಡಿದ್ದೇನೆ. ಈ ರೀತಿಯಾಗಿ ಬೇರೆ ಬೇರೆಯಾಗಿ ಮೂರು ಸಹೋದರರು ರಾಜ್ಯಭಾರವನ್ನು ಮಾಡ್ರಿ ಅಂತ ಹೇಳಿ ಏನ್ ಮಾಡುವ ರಾಜ ಆ ಮಂತ್ರಿಯ ಮೂಲಕ ಆ ಮೂರು ಜನ ಮಕ್ಕಳನ್ನು ಕರೆಸಿ ಮುಂದೆ ಕುಂದಿರಿಸಿಕೊಂಡು ಮೂವರಿಗೆ ಮೂರು ರಾಜ್ಯಗಳ ಬಗ್ಗೆ ಹೇಳಿ, ಆ ಮೂರು ರಾಜ್ಯಗಳಲ್ಲಿ ಭೂಲೋಕದ ಶ್ರೇಷ್ಠತೆಯನ್ನ ಹೇಳಿ ಮೂವರಿಗೆ ಒಂದೊಂದು ಒಪ್ಪಿಸಿದ. ಒಪ್ಪಿಸಿ ಮುಂದೆ ರಾಜ್ಯಭಾರ ಮಾಡ್ರಿ ಅಂತ ಹೇಳ್ದ. ಹೇಳಿದ ಮೇಲೆ ರಾಜ ಸಮಾಜ ತಜೋ ಸಬ್ ಮೇ ಅಬ ಜಾನಿ ಹಿಯೇ ದುಃಖ ತಾಯಿ ಅತಾರ. ಮತ್ತ ನಾನು ತ್ಯಾಗ ಮಾಡಿ ಹೋಗ್ಲಕತ್ತೀನಿ ಅಂತಂದ್ರೆ ಇಂದವ ಚಂದ ಅಂದ್ರೆ ಇದು ಒಂದು ಏನು ದೋಹನೆ ಇದು. ಯಾಕಪ್ಪ ನಾ ಇದೆಲ್ಲ ಮೂರು ನಿಮ್ಗೆ ಯಾಕೆ ಹಂಚಿಕೊಡ್ಲಕತ್ತೀನಿ, ಒಮ್ಮಿದೊಮ್ಮಿಗೆ ಇದು ಯಾಕೆ ಈ ತರ ನಾ ಮಾಡ್ಲಕತ್ತೀನಿ ಅಂತ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟ. ಇದು ಕೊಟ್ಟದ್ದೇ ಅವನ್ ತಪ್ಪಾಯ್ತು. ಇದು ಯಾಕೆ ಮಾಡ್ಲಕತ್ತಿ, ಸುಮ್ ಕೊಟ್ಟಿದ್ರೆ ಅವ್ರು ಸುಮ್ ತಗೊಂಡು ಹೋಗ್ತಿದ್ರು, ಇಲ್ಲೇ ಇವ ಸಿಕ್ಕೊಂಡ್ಬಿದ್ದದ್ದು. ಏನಾಗ್ಯದ, ಸಬ್ ಸಮಾಜ ಅಬು ಮೈ ತಜೋ. ಈ ಅಂದ್ರೇನು, ಇಲ್ಲಿ ಎಲ್ಲ ರಾಜ ಏನದ ಅಂದ್ರೆ ಈಗ ನಾನು ಸಮಸ್ತ ರಾಜಕೀಯ ಐಶ್ವರ್ಯವನ್ನು ತ್ಯಜಿಸುತ್ತಿದ್ದೇನೆ. ಏಕೆಂದರೆ ಜಾನಿ ಹಿಯೇ ದುಃಖ ತಾಹಿ ಅಸಾರ. ಈ ಮಾತು ಹೇಳಿ ಗದ್ದಲಕ್ಕೆ ಬಿದ್ದ ನಾವು. ಇದು ಹುಷಾರೇ ನೋಡ್ಬೇಕು, ಯಾವಾಗ ಆಡಳಿತ ಮಾಡ್ಬೇಕಾದ್ರೆ ಇಲ್ಲೇ ಅವ ಗದ್ದಲಕ್ಕೆ ಬಿದ್ದದ್ದು. ಏನ್ ಹೇಳ್ತಾನ, ನಾ ಯಾಕೆ ಬಿಟ್ಟು ಹೋಗ್ಲಕತ್ತೀನಿ ಗೊತ್ತೇನು ಅಂದ್ರೆ, ಜಾನಿ ಅಂದ್ರೆ ತಿಳ್ಕೊಂಡಿನಿ, ಹಿಯೇ ನನ್ನ ಹೃದಯದಲ್ಲಿ ಏನಾಗ್ಯದ, ವಿವೇಕದಲ್ಲಿ, ತಾಯಿ ಅಂದ್ರೆ ರಾಜಕೀಯ ಐಶ್ವರ್ಯ ಇದು ದುಃಖ ರೂಪ ಆದ ಅಸಾರ ಆದ ಅಂತ ನನಗೆ ಗೊತ್ತಾಗ್ಯದ. ಇದು ರಾಜಕೀಯ ಐಶ್ವರ್ಯ ಏನದ, ಇದು ಅಧಿಕಾರ ಐಶ್ವರ್ಯ ಏನದ, ಇದು ದುಃಖ ರೂಪ ಆದ, ಇದು ಅಸಾರ ಆದ ಅಂತೇಳಿ ನನ್ನ ಅನುಭವಕ್ಕೆ ಬಂದದ. ಇದು ನನ್ನ ಹೃದಯದೊಳಗೆ ನಿಶ್ಚಯ ಜ್ಞಾನ ಆಗಿಬಿಟ್ಟದ. ನಾನು ಇದನ್ನೆಲ್ಲ ಬಿಟ್ಟು ಹೋಗುತ್ತಿದ್ದೇನೆ, ಏಕೆಂದರೆ ಇದು ದುಃಖಕ್ಕೆ ಕಾರಣೀಭೂತವಾಗಿದೆ. ಎಲ್ಲ ರಾಜಕೀಯ ಐಶ್ವರ್ಯಗಳನ್ನ ಈಗ ನಾನು ತ್ಯಜಿಸಿ ಹೋಗುತ್ತಿದ್ದೇನೆ ಅಂತ. ಯಾಕೆ ಅಂದ್ರೆ ಇದು ಅಸಾರವಾಗಿದೆ, ದುಃಖ ರೂಪವಾಗಿದೆ ಅಂತ ಹೇಳಿ ಗದ್ದಲಕ್ಕೆ ಬಿದ್ದನೀಗ. ಇದು ಹೇಳಬಾರ್ದಾಗಿತ್ತು, ಹೇಳಿದ್ದಿಲ್ಲ ಅಂದ್ರೆ ಅವನ ಕೆಲಸ ನಡೀತಿತ್ತು. ಇದು ಹೇಳಿ ಎಕ್ಸ್ಪ್ಲೇನ್ ಮಾಡಿ ಗದ್ದಲಕ್ಕೆ ಬಿದ್ದಾನ. ಅದಕ್ಕೆ ಈ ಗದ್ದಲಕ್ಕೆ ಬಿದ್ಮೇಲೆ ಮುಂದೆ ಏನಾಗ್ತದೆ ಅನ್ನೋದು ಮತ್ತೆ ನಾಳೆ ಹೇಳ್ತಾರ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಓಂ ಶಾಂತಿ ಶಾಂತಿ ಶಾಂತಿ. ಶರಣ ಶರಣಾರ್ಥಿ.